ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಪಾಕ ಮಾಡ್ದೇನೆ ಸರಳವಾಗಿ ಸುಲಭವಾಗಿ ಯಾವ ಥರ ರವೆ ಉಂಡಿನ ಬಾಯಲ್ಲಿಟ್ಟರೆ ಹಾಗೆ ಕರಗಿ ಹೋಗ್ಬೇಕು, ಆ ಥರ ಉಂಡಿನ ಯಾವ ಥರ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆನ ತೊಗೊಳ್ಬೇಕು ಈ ಉಂಡಿಗೆ, ಅಂದ್ರೆ ಚೆನ್ನಾಗಿ ಆಗ್ತಾವೆ ಉಂಡೆ. ನಾನಿಲ್ಲಿ 2 ಕಪ್ನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, 2 ಕಪ್ನಷ್ಟು ಚಿರೋಟಿ ರವೆ ಹಾಕ್ಕೊಂಡಿನಿ. ಇದರಲ್ಲೇ ಅರ್ಧ ಕಪ್ನಷ್ಟು ತುಪ್ಪ ತೊಗೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ಇಷ್ಟ ಇದ್ದಂಥದ್ದು ಎಲ್ಲದು ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನು ಇನ್ನೂ ಏನು ಸೇರಿಸ್ತಾ ಇಲ್ಲ, ಖಾಲಿ ಡೆಕೋರೇಷನ್ಗೋಸ್ಕರ ಮೇಲೆ ದ್ರಾಕ್ಷಿ ಹಾಕಿ ಉಂಡೆ ಕಟ್ತಾಯಿದ್ದೀನಿ. ಈಗ ಒಂದು ಅರ್ಧ ಕಪ್ಪಿನ ತುಪ್ಪದಲ್ಲಿ ಒಂದು ಕಾಲು ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು ರವಾನ. ಹುರಿದಷ್ಟು ರುಚಿ ಹೆಚ್ಚಾಗಿ ಉಂಡೆ ಚೆನ್ನಾಗಿ ಬರ್ತವೆ ಅರಳ್ಕೊಂಡು. ನೋಡಿರಿ, ಪಾತ್ರೆ ಗ್ಯಾಸ್ ಹಚ್ಚಿ ಒಲೆ ಮೇಲೆ ಇಟ್ಟಿದ್ದೀನಿ. ಗ್ಯಾಸ್ ಮೇಲೆ ಇಟ್ಟು ಆನ್ ಮಾಡಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರಿದಷ್ಟು ಹುರಿದಷ್ಟು ಘಮ ಬರ್ತೈತೆ ನೋಡಿರಿ, ಅಲ್ಲಿವರೆಗೂ ಹುರ್ಕೊಳ್ಬೇಕು ರವಾನ. ಸ್ವಲ್ಪ ಅರ್ಧಂಬರ್ಧ ಹುರ್ಕೊಂಡ್ರೆ ಅಷ್ಟು ರುಚಿ ಚೆನ್ನಾಗಿರಂಗಿಲ್ಲ. ಮೊದಲೇ ಎಲ್ಲದೂ ಚೆನ್ನಾಗಿ ಹುರ್ಕೊಳ್ಬೇಕು. ಇಲ್ಲಿ ನೋಡ್ರಿ, ರವೆ ಹುರಿತಾ ಹುರಿತಾ ಯಾವ ಕಲರಿಗೆ ತಿರುಗಿದೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕೈ ಬಿಡ್ದ ಕೈ ಆಡಿಸ್ತಾನೆ ಹುರಿಬೇಕು. ಹುರಿದಷ್ಟು ರವೆ ಒಂದು ಅರೋಮ ಘಮ ಬರ್ತದೆ, ಅಲ್ಲಿ ತನಕ ಹುರ್ಕೊಳ್ಬೇಕಾಗ್ತದೆ. ತುಂಬ ಪರಿಮಳ ಬರ್ತೈತೆ ನೋಡ್ರಿ, ಅಲ್ಲಿ ತನಕ ಹುರ್ಕೊಳ್ಬೇಕಾಗ್ತದೆ. ರವೆ ಕಪ್ಪಾಗಬಾರ್ದು ಮತ್ತು ತುಂಬ ಘಮ ಬರಬೇಕು. ಅಲ್ಲಿವರೆಗೂ ಹುರ್ಕೊಂಡ್ಮೇಲೆ ಇದನ್ನೊಂದು ಸ್ವಲ್ಪ ಹೀಗೆ ಕೈಯಾಡಿಸ್ತಾನೆ ಇರಬೇಕು, ಬಿಡಬಾರ್ದು ತಳ. ಯಾಕಂದ್ರೆ ತುಂಬ ಕಾದಿರ್ತೈತಿ, ಹಂಗೆ ಬಿಟ್ಬಿಟ್ರೆ ತಳದಲ್ಲಿ ತಳ ಕಪ್ಪಗಾಗಿ ಬಿಡ್ತೈತೆ ರವೆ. ಚಿರೋಟಿ ರವೆ ಆಗಿರೋದ್ರಿಂದ ಬೇಗನೆ ತಳ ಹಿಡಿತೈತಿ. ಆದಷ್ಟು ದಪ್ಪ ಪಾತ್ರೆ ತೊಗೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರ್ತೈತಿ. ಈಗ ರವೆ ಹುರಿತಾ ಆಗ್ತಾ ಬಂದಿದೆ ನೋಡಿ. ಈಗ ಒಂದು 6-7 ನಿಮಿಷ ಆಯ್ತು ನಾ ರವೆ ಹುರಿತಾ ಬಂತು ನೋಡಿ, ಈಗ ಆಗಿದೆ. ಇದನ್ನು ಸಣ್ಣ ಉರಿಯಲ್ಲಿ ಕೈಯಾಡಿಸ್ತಾ ನಾನು ನೋಡಿರಿ. ಇದಕ್ಕೆ ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಸಕ್ಕರೆ ಅಳತೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ 4 ಏಲಕ್ಕಿನ ಸಿಪ್ಪೆ ತೆಗೆದು ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಸಕ್ಕರೆ ಪೌಡ್ರ್ ಮಾಡ್ಕೊಳ್ತೀನಲ್ಲ, ಅದರೊಳಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ 2 ಕಪ್ ಸಕ್ಕರೆಗೆ 1.5 ಕಪ್, 2 ಕಪ್ ರವಕ್ಕೆ 1.5 ಕಪ್ ಸಕ್ಕರೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಮ ಸಮಾನ ಹಾಕ್ಕೊಳ್ಬೋದು. ಇಷ್ಟು ಹಾಕಿದರೆ ಕರೆಕ್ಟ್ ಅಳತೆ ಇದು. ಇದಕ್ಕೇನು ಹೆಚ್ಚಿಲ್ಲ ಕಮ್ಮಿ ಇಲ್ಲ, ಕರೆಕ್ಟ್ ಸ್ವೀಟಾಗಿರ್ತದೆ. ನೀವು ಇನ್ನೂ ಕಡಿಮೆ ತಿನ್ನೋರಿದ್ರೆ 1.25 ಕಪ್ ಹಾಕ್ಕೊಂಡ್ರು ಕಡೆ ಸರಿ ಆಗ್ತದೆ. ನೋಡಿರಿ, ಇಲ್ಲಿ 1.5 ಕಪ್ನಷ್ಟು ಸಕ್ಕರೆ ತೊಗೊಂಡು ಪೌಡ್ರ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಈ ಥರ ನೈಸ್ ಪೌಡ್ರ್ ಆಗಬೇಕು. ಈಗ ಒಲೆ ಮೇಲೆ ರವೆ ಹುರಿತಿರ್ತೀವಲ್ಲ, ಅದೇ ರವಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಳ್ಬೇಕು ಅದನ್ನು. ನೋಡಿರಿ, ಈ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಉರಿಯನ್ನು ಸಣ್ಣ ಉರಿ ಇಟ್ಟಿದ್ದೀನಿ, ಜಾಸ್ತಿ ಉರಿ ಇಡಲಿಲ್ಲ. ಸಣ್ಣ ಉರಿ ಇಟ್ಟರೆ ಜಾಸ್ತಿ ಸೀದೋಗೋದಿಲ್ಲ, ಮೆಲ್ಟ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಟು ಇದನ್ನು ಕೂಡ ಇದ್ರ ಕೂಡ ಹೊಂದ್ಕೊಳ್ಳೋ ತನಕ ಸ್ವಲ್ಪ ಕೈಯಾಡಿಸ್ತಾನೆ ಇರಬೇಕು. ಆಮೇಲೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಮಿಕ್ಸಿ ಮಾಡ್ಕೊಳ್ಬೇಕಾಗ್ತದೆ ಇದನ್ನು. ನೋಡಿರಿ, ಹುರಿತಾ ಹುರಿತಾ ಸಕ್ಕರೆ ಎಲ್ಲ ಹೊಂದ್ಬಿಡಿತ್ತು. ಸಕ್ಕರೆ ರವದ ಕೂಡ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾಗ್ಲಿಕ್ಕೆ ಬಿಟ್ಟಾದಮೇಲೆ ಆಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕಾಗ್ತದೆ ಒಂದು 2, 3, 4 ಸುತ್ತಷ್ಟು. ಆಮೇಲೆ ತುಪ್ಪ ಹಾಕಿ ಉಂಡೆ ಕಟ್ಟುವಂಥದ್ದು. ಹಾಗೆ ಬೇಸನ್ ಉಂಡೆ ಥರ ಬಾಯಲ್ಲಿ ಇಟ್ಟರೆ ಕರಗಿ ಹೋಗ್ತದೆ, ಅಷ್ಟು ಚೆನ್ನಾಗಿರ್ತೈತೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಪಂಚಮಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ, ಯಾವ ಹಬ್ಬಕ್ಕಾದರೂ ಮಾಡ್ಕೋಬೋದು. ದಿಢೀರಂತ ಮಾಡ್ಕೊಳುವಂಥ, ಪಾಕ ಹಾಕದೇನೆ ಮಾಡ್ಕೊಂಥ ರವೆ ಲಡ್ಡು ಇದು.
ಇಲ್ಲಿ ನೋಡ್ರಿ, ಅದೇ ಪಾತ್ರೆಗೆ ಇಟ್ಟರೆ ಬೇಗನೆ ತಣ್ಣಗಾಗಲ್ಲ ಅಂತ ಬೇರೆ ಪಾತ್ರೆಗೆ ಹಾಕಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಈಗ ತಣ್ಣಗಾಗಿದೆ. ಒಂದು 2-3 ಸುತ್ತಿನಷ್ಟು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನೀವು ದೊಡ್ಡ ಮಿಕ್ಸಿ ಜಾರಿಗೆ ಆದರೂ ಹಾಕ್ಕೋಬೋದು. ಒಂದು 2-3 ಸುತ್ತು ರೌಂಡು ರನ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು. ನೋಡಿರಿ, ಈ ರೀತಿ ರನ್ ಮಾಡ್ಕೊಂಡು ಬಂದರೆ ಸಾಕು. ಜಾಸ್ತಿ ಪುಡಿ ಪುಡಿನಂತೂ ಬೇಕಿಲ್ಲ, ಇಷ್ಟಾದರೆ ಸಾಕಾಗ್ತದೆ. ನೋಡಿರಿ, ಎಲ್ಲನೂ ರುಬ್ಕೊಂಡಾಯಿತು. ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ ನಮ್ಮ ಉಂಡೆ ಮಿಶ್ರಣ. ಈಗ ಇದಕ್ಕೆ ಬೇಕಾಗಿರುವಷ್ಟು ತುಪ್ಪವನ್ನು ಹಾಕ್ಕೊಳ್ಬೇಕಾಗ್ತದೆ. ಮುಂಚೆನೇ ಒಂದು 1/4 ಕಪ್ನಷ್ಟು ತುಪ್ಪ ಉಪಯೋಗಿಸಿದ್ದೆ. ಈಗ ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ಹಾಕಿ ಉಂಡೆ ಕಟ್ಟುವಂಥದ್ದು. ಇಷ್ಟೇ ಬೇಕಾಗ್ತದಂತಿಲ್ಲ, ರವೆ ಎಷ್ಟು ತೊಗೊಂಡಿರ್ತೀವಿ ನೋಡಿ ಅದ್ರ ಮೇಲೆ ತುಪ್ಪ ಹಾಕೊಳ್ಳುವಂಥದ್ದು. ಈಗ ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ ನಾನು. ಹಾಕಿ ಕಲಸಿ ನೋಡ್ತೀನಿ, ಮತ್ತೆ ಬೇಕಂದ್ರೆ ಮತ್ತೆ ಹಾಕ್ಕೊಳ್ತೀನಿ, ಮತ್ತೆ 2 ಸ್ಪೂನು. ನೋಡ್ರಿ, ಇನ್ನೂ ಕೂಡ ಬೇಕಾಗ್ತದೆ ತುಪ್ಪ. ಟೋಟಲಾಗಿ ಒಂದು ದೊಡ್ಡ ಕಪ್ಪಿಲೆ ರವೆ ತೊಗೊಂಡಿರುವಂಥ ಕಪ್ಪಿಲೆನ ಅರ್ಧ 3/4 ಕಪ್ಪು ಹೋಗ್ಬೋದು ರವೆ ತುಪ್ಪ. ನಾವು ರವೆ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ತುಪ್ಪ ಬೇಕಾಗ್ತದೆ. ಸ್ವಲ್ಪ ತುಪ್ಪದಲ್ಲೇ ಮಾಡುವಂಥದ್ದು ಇದು. ತುಂಬ ಚೆನ್ನಾಗಿರ್ತೈತಿ, ಪೇಡೆ ಥರ ಬಾಯಲ್ಲಿ ಇಟ್ಟರೆ ಕರ್ಗಿ ಹೋಗ್ತದೆ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಬರ್ತಾಯಿದೆ, ಹಬ್ಬಕ್ಕೆ ದಿಢೀರಂತ ನೈವೇದ್ಯಕ್ಕೆ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಆಯ್ತು. ಈಗ ಉಂಡೆ ಕಟ್ಟು ಹದ ಬಂದಿದೆ. ಈ ಹದ ಬರಬೇಕಿದು ಕರೆಕ್ಟಾಗಿ. ನೀವು ಈ ಹದ ಬಂದಮೇಲೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೊಳ್ಬೋದು. ನೋಡಿರಿ, ಈಗ ಉಂಡೆ ಕಟ್ಟು ಹದ ಕರೆಕ್ಟಾಗಿ ಬಂದಿದೆ. ಈ ಹದ ಬರಬೇಕಿದು. ನೋಡಿ, ಹಾಗೆ ಪೇಡೆ ಥರ ಮುಟ್ಟಿದರೆ ಎಷ್ಟು ಸಾಫ್ಟಾಗಿ ಇದಾಗಿ ಹೋಗ್ತದೆ. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೋಡಿಕೊಂಡು ಉಂಡೆ ಕಟ್ಕೊಂಡ್ರೆ ಆಯಿತು. ಗಟ್ಟಿಯಾಗಿ ಒತ್ತಿ ಒತ್ತಿ ಕಟ್ಟಬೇಕು ಇವನ್ನ. ಸ್ವಲ್ಪ ಲೂಸ್ ಬಿಟ್ಟು ಕಟ್ಟಬೇಡಿ, ಯಾವಾಗಲೂ ಒತ್ತಿ ಒತ್ತಿ ಕಟ್ಟಿದ್ರೇ ಉಂಡೆ ಚೆಂದ. ಹಾಗೇನ ಇದಕ್ಕೆ ಒಂದು ದ್ರಾಕ್ಷಿ ಕೂಡಿಸ್ತಾ ಇದ್ದೀನಿ ನಾನಿಲ್ಲಿ ಡೆಕೋರೇಷನ್ಗೋಸ್ಕರ. ನೀವು ನೋಡಿಕೊಂಡು ನಿಮಗೆ ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ, ಬೇಡ ಅಂದ್ರೆ ಹಾಗೇನೂ ಕಟ್ಕೊಳ್ಬೋದು, ಹಾಕ್ಲೇಬೇಕಂತ ಏನಿಲ್ಲ. ನೋಡಿ, ಈ ಥರ ಒತ್ತಿ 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 ಕಟ್ಟಬೇಕು. ಅಷ್ಟು ಚೆನ್ನಾಗಿ ಬರ್ತವೆ ಉಂಡೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೊಡ್ಬೋದು. ನೋಡಿ ಯಾವ ಥರ ಬಂದಿದೆ, ತುಂಬ ಸುಲಭವಾಗಿ ಕಟ್ಕೊಳ್ಳುವಂಥ ಉಂಡೆ. ಲಾಸ್ಟಲ್ಲಿ ಒಂದು ಶೈನಿಂಗ್ ಲುಕ್ ಬರಬೇಕಂದ್ರೆ ಈ ಥರ ಉಂಡೆ ಗಟ್ಟಿಯಾಗಿ ಒತ್ತಿ ಈ ಥರ ಕೈಯಾಡಿಸ್ಬಿಡಿ, ರೌಂಡಾಗಿ ಬರ್ತದೆ. ನೋಡಿ ಯಾವ ಥರ ಬಂದಿದೆ. ಎಲ್ಲ ಉಂಡೆ ಮಾಡಾಯಿತು. ಎಷ್ಟು ಚೆನ್ನಾಗಿ ಅಂದ್ರೆ ಅಷ್ಟು ಚೆನ್ನಾಗಿ ಆಗ್ಯಾವು. ಹೀಗೆ ಮುಟ್ಟಿದ್ರೆ ಹೀಗೆ ಬಾಯಲ್ಲಿಟ್ಟರೆ ಹೀಗೆ ಕರಗಿ ಹೋಗ್ತವೆ ಪೇಡೆ ಥರ. ನಿಮ್ಗೊಂದು ಒಡೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ ಎಷ್ಟು ಯಾವ ಥರ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.